ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು Manjunath Bhimanna Bhovi, K G News India. Uttara Kannada ಜಿಲ್ಲೆ ಮುಂಡಗೋಡು ತಾಲೂಕಿನ ಪಾಳಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರು ವರ್ಷದ ದಿನಾಚರಣೆ ಮಾಡಲಾಗಿದೆ. ಈ ಸಭೆಯಲ್ಲಿ ಭೀಮಣ್ಣ ಬೋವಿ, ಶಂಭಣ್ಣ ದೊಡ್ಡಮನಿ, ರಾಮಚಂದ್ರ ಭಜಂತ್ರಿ, ಪರಸು ಶೆಡನನವರ್, ದ್ಯಾಮವ್ವ ಬೋವಿ, ನೀಲವ್ವ ದಾವಣಗೆರೆ, ಪರಸಪ್ಪ ಭಜಂತ್ರಿ, ಲೋಹಿತ್ ಬೋವಿ, ಶಾರದಾ ಬೋವಿ, ಜ್ಯೋತಿ ದುರ್ಗಪ್ಪ, ಚಿನ್ನವ್ವ ಬೋವಿ, ಕಮಲವ್ವ ಬೋವಿ ಮುಂತಾದವರು ಇದ್ದರು. ವರದಿ Manjunath Bhimanna, K G News India, Pala.
Bhimanna Bhovi, K G News India ವೀಕ್ಷಕರೇ ನಮಸ್ಕಾರ. ಇದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ತಾಲೂಕಿನ ಪಾಳಾ ಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕರ ಸಂಘಟನೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಶಿಲ್ಪಿ ಅಂಬೇಡ್ಕರ್ ಅವರು ಒಂದು ನೂರ ಮೂವತ್ತ್ ಮೂರು ವರ್ಷದ ದಿನಾಚರಣೆಯನ್ನ ಇವತ್ತು ಪಾಳಾ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆಯನ್ನ ಪಾಳಾ ಗ್ರಾಮದಲ್ಲಿ ಮಾಡಲಾಗಿದೆ. ಇಲ್ಲಿ ಪರ್ಸಪ್ಪ ಭಜಂತ್ರಿ, ರಾಮಚಂದ್ರ ಭಜಂತ್ರಿ ಮತ್ತು ಶಂಭಣ್ಣ ದೊಡ್ಮನಿ, ಭೀಮಣ್ಣ ಬೋವಿ, ದ್ಯಾಮವ್ವ ಬೋವಿ ಮುಂತಾದವರು ಇಲ್ಲಿ ಆಚರಣೆಯಾಗ ಸಂಭ್ರಮದಲ್ಲಿ ಆ, ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ಈ ಅಂಬೇಡ್ಕರ್ ಆ, ಜನ್ಮ ದಿನಾಚರಣೆಗೆ ಬಂದಂತ ಇವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತೇನೆ. K G News India, Mundgod taluk, Pala.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.